ನಮ್ಮ ಸಮಾಜದ ಪರಮ ಪೂಜ್ಯ ಗುರುಗಳು.
ಕಾರ್ಯಾಧ್ಯಕ್ಷನಾಗಿ ಸುಮಾರು ಐದು ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಬಂದಿದ್ದೇನೆ. ಇವತ್ತು ವಿಜಯಪುರ ಜಿಲ್ಲಾ ಗಾಣಿಗ ಸಮಾಜದ ವತಿಯಿಂದ ಹಾಗೂ ಅಖಿಲ ಭಾರತ ಗಾಣಿಗ ಸಂಘದ ವತಿಯಿಂದ ವಿಜಯಪುರದಲ್ಲಿ ಸಮಾಜದ ಎಲ್ಲ ಹಿರಿಯರು ಚಿಂತನೆಯನ್ನು ಮಾಡಿ ಕೆಲವು ದಿನಗಳ ಹಿಂದೆ ಕರ್ನಾಟಕ ರಾಜ್ಯ ಶಾಶ್ವತ ಹಿಂದುಳಿದ ಆಯೋಗದ ಅಧ್ಯಕ್ಷರಾದಂಥ ಜಯಪ್ರಕಾಶ್ ಹೆಗಡೆ ಅವರು ಸರ್ಕಾರಕ್ಕೆ ಎರಡು ಸಾವಿರದ ಹದಿನೈದರಲ್ಲಿ ಆದಂಥ ಜಾತಿ ಜನಗಣತಿಯ ಒಂದು ವರದಿಯನ್ನು ಸಲ್ಲಿಸಿದ್ದಾರೆ. ಇದರಲ್ಲಿ ಗಾಣಿಗ ಸಲ್ ಸಮಾಜ ಅತಿ ಕಡಿಮೆ ತೋರಿಸಿದ್ದಾರೆ ಅಂತೇಳಿ ಚರ್ಚಿಸಿ ಇದನ್ನು ಮರುಪರಿಶೀಲನೆ ಮಾಡಲು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಲ್ಲಿ, ಘನತೆವತ್ತ ಮುಖ್ಯಮಂತ್ರಿಗಳಲ್ಲಿ, ಘನತೆವತ್ತ ಉಪಮುಖ್ಯಮಂತ್ರಿಗಳಲ್ಲಿ, ಎಲ್ಲ ಸಚಿವ ಸಂಪುಟದ ಸಹೋದ್ಯೋಗಿಗಳಲ್ಲಿ ಮನವಿ ಕೊಡಬೇಕು ಅಂತ ಹೇಳಿ ಬಂದಿದ್ದೇವೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಗಾಣಿಗ ಸಮಾಜ ಕೇವಲ ಆರು ಲಕ್ಷ ಎಂಬತ್ತು ಸಾವಿರ ಇದೆ. ಅದೇ ರೀತಿ ಲಿಂಗಾಯತ್ ಗಾಣಿಗರು ಇಪ್ಪತ್ತ್ಮೂರು ಸಾವಿರ ಇದೆ ಅಂತೇಳಿ ಈ ಒಂದು ವರದಿಯಲ್ಲಿ ಇದೆ ಅಂತಕ್ಕಂಥ ವಿಚಾರ ನಮಗೆ ತಿಳಿದು ಬಂದಿದೆ. ನಿಖರವಾಗಿ ನಾಳೆ ದಿವಸ ಏನಾಗ್ತದೆ ನೋಡೋಣ. ಆದರೆ ಇದು ಸತ್ಯಕ್ಕೆ ದೂರವಾದಂಥ ವಿಷಯ. ಯಾಕಂದರೆ ನಾನು ಅಖಿಲ ಭಾರತ ಗಾಣಿಗ ಸಂಘದ ಅಧ್ಯಕ್ಷನಾಗಿ ಇಡೀ ರಾಜ್ಯದ ಪ್ರವಾಸವನ್ನು ಮಾಡಿ ಇಡೀ ರಾಜ್ಯದಲ್ಲಿ ಗಾಣಿಗ ಸಮಾಜದ ಎಲ್ಲ ಜಿಲ್ಲಾ ಘಟಕಗಳ ಅಧ್ಯಕ್ಷರನ್ನ, ತಾಲೂಕು ಘಟಕಗಳ ಅಧ್ಯಕ್ಷರನ್ನ ಸಭೆ ಕರೆದು ಆ ಜಿಲ್ಲೆಯಲ್ಲಿ ಸಮಾಜ ಬಾಂಧವರು ಎಷ್ಟಿದ್ದಾರೆ ಅಂತಕ್ಕಂಥ ವಿಚಾರವನ್ನು ತಿಳಿದುಕೊಂಡು ಈ ಮಾತನ್ನು ಮಾತನಾಡ್ತಾ ಇದ್ದೇನೆ. ಕೊಡಗು ಜಿಲ್ಲೆಯನ್ನು ಹೊರತುಪಡಿಸಿ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿಯೂ ಗಾಣಿಗ ಸಮಾಜದವರು ಇದ್ದೇವೆ. ಇವತ್ತು ನಮ್ಮೆಲ್ಲರ ವೃತ್ತಿ ಮುಂಚೆ ವಿದ್ಯುತ್ ದೀಪಗಳು ಬರೋದಕ್ಕಿಂತ ಮುಂಚೆ ಗಾಣಿಗರ ಮನೆಯಲ್ಲಿ ತೆಗೆದಂಥ ಎಣ್ಣೆಯನ್ನು ಪಡೆದುಕೊಂಡು ಎಲ್ಲರೂ ತಮ್ಮ ತಮ್ಮ ಮನೆಯಲ್ಲಿ ದೀಪವನ್ನು ಹಚ್ತಕ್ಕಂಥ ಪದ್ಧತಿ ಇತ್ತು. ತಮ್ಮ ಆಹಾರವನ್ನು ತಯಾರಿಸುವಾಗ ಗಾಣಿಗರ ಮನೆಯಲ್ಲಿ ಬಂದಂಥ ಎಣ್ಣೆಯನ್ನು ಬಳಸ್ತಾ ಇದ್ರು. ಆದರೆ ಇತ್ತಿತ್ತಲಾಗಿ ವಿದ್ಯುತ್ ಬಂದ ಮೇಲೆ, ಔದ್ಯೋಗೀಕರಣ ಆದಮೇಲೆ ಅದು ಪದ್ಧತಿ ನಿಂತೋಯ್ತು. ನಮ್ಮ ಮೂಲ ಉದ್ಯೋಗಗಳು ನಶಿಸುವುದು. ಇವತ್ತು ಆ ಭಾಗದಲ್ಲಿ ಬಹಳಷ್ಟು ಜನ, ಇವತ್ತು ನಾವು ಮೈಸೂರು ಭಾಗದಲ್ಲಿ ಹೋದರೆ ಜ್ಯೋತಿಪನ ಗಾಣಿಗರು, ಶಿವಜ್ಯೋತಿಪನ ಗಾಣಿಗರು, ನಗರ ವೈಶ್ಯ ಜ್ಯೋತಿಪನ ಗಾಣಿಗರು, ಕರಾವಳಿ ಪ್ರದೇಶದಲ್ಲಿ ಹೋದರೆ ಶೆಟ್ಟಿ ಗಾಣಿಗರು, ದೇವಗಾಣಿಗರು, ಉತ್ತರ ಕರ್ನಾಟಕದಲ್ಲಿ ಬಂದರೆ ಕರಿಕುಲ ಗಾಣಿಗರು, ಸಜ್ಜನ ಗಾಣಿಗರು, ತೇಲಿ ಗಾಣಿಗರು, ಕಲಶೆಟ್ಟಿ ಗಾಣಿಗರು, ಪಂಚಮ ಗಾಣಿಗರು, ಈ ರೀತಿ ಅನೇಕ ಹದಿಮೂರು ಒಳಪಂಗಡಗಳನ್ನು ನಾನು ನನ್ನ ಪ್ರವಾಸದಲ್ಲಿ ಕಂಡುಕೊಂಡಿದ್ದೀನಿ.
ಸರ್ ಒಟ್ಟು ಎಷ್ಟು ಸರ್ ನೀವು ಹೇಳೋದು?
ನನ್ನ ಪ್ರಕಾರ ಹದಿಮೂರು ಒಳಜಾತಿಗಳಲ್ಲಿ ಇಡೀ ರಾಜ್ಯದಲ್ಲಿ ಮೂವತ್ತರಿಂದ ಮೂವತ್ತೈದು ಲಕ್ಷ ಜನಸಂಖ್ಯೆ ನಾವಿದ್ದೇವೆ.
ಸರ್ ಇವ್ರು ಹೆಂಗೆ ಅಷ್ಟು ಕಡಿಮೆ ಮೆನ್ಷನ್ ಮಾಡಿ?
ಹಾಂ, ನನಗೆ ಒಂದು ಹಿಂದುಳಿದ ಆಯೋಗದ ಕಮಿಟಿ ಮೇಲೆ ನನಗೊಂದು ಸಂಶಯ ಇದೆ.
ಮೂವತ್ತು ಮೂವತ್ತೈದು ಇವ್ರು ಆರು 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 ಲಕ್ಷ
ಅವರು ಪ್ರಾಯಶಃ ನಾವು ಇವತ್ತು ಸಭೆಯಲ್ಲಿ ಕೇಳಿದೆವು, ಸುಮಾರು ಒಂದು ಸಾವಿರ ಜನ ಬಂದಿದ್ರು. ನಿಮ್ಮ ಮನೆಗೆ ಯಾರಾದರೂ ಎರಡು ಸಾವಿರ ಹದಿನೈದರೊಳಗೆ ಬಂದು ನೀವು ಯಾವ ಜಾತಿಯವರು, ನಿಮ್ಮ ಮನ್ಯಾಗ ವಾಹನ ಅದಾವೇನು, ಟಿ ವಿ ಐತೇನು, ಕಾರ್ ಅದಾವೇನು ಅಂತ ಯಾರ್ಯಾರು ಕೇಳ್ಯಾರೇನಪ್ಪ ಅಂತ ಕೇಳಿದ್ರೆ ಒಬ್ಬರು ನಮ್ಮ ಮನೆಗೆ ಬಂದಿಲ್ರಿ ಅಂತ ಹೇಳಿದ್ರು. ಇದ್ರ ಮ್ಯಾಗಿನ ನಮ್ಗೆ ಸಂಶಯ ಐತಿ, ಆಯೋಗದವರು ಎಲ್ಲೋ ಒಂದು ಕಡೆ ಕೂತ್ಕಿಸಿಂದ್ರೆ ಈ ಸಮಾಜ ಇಟ್ಟು ಈ ಸಮಾಜ ಇಟ್ಟು ಅಂತೇಳಿ ಅಂದಾಜು ಅಂಕಿ ಬರೆದು ಇವತ್ತು ರಿಪೋರ್ಟ್ ಕೊಟ್ಟ.
ಸರ್ ನೀವು ನೀವು ಹೇಗಿದ್ರು ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಿದ್ದೀರಿ, ಸಿ ಎಂ ಅವರು ನಿಕಟ ಸಂಪರ್ಕದಲ್ಲಿ ಬರ್ತಾರೆ, ಏನು ಮಾಡ್ತೀರಿ ಸರ್ ಮುಂದೆ?
ನಾವು ಇವತ್ತು ಮನವಿಯನ್ನು ಕೊಟ್ಟು ಈ ವರದಿಯನ್ನು ತಿರಸ್ಕಾರ ಮಾಡ್ರಿ ಅಂತೇಳಿ ಮನವಿ ಮಾಡ್ಕೊಳ್ತೀವಿ. ಇಲ್ಲ ನಮಗೆ ಅವಕಾಶ ಕೊಟ್ಟರೆ ಇಡೀ ರಾಜ್ಯವನ್ನು ಸುತ್ತಿ ನಾವು ಇವತ್ತು ಇವತ್ತಿನ ಸಭೆಯಲ್ಲಿ ತೀರ್ಮಾನ ಮಾಡಿದ್ದೆವು. ನಮ್ಮದ ಗಾಣಿಗ ಸಮಾಜ ಎಷ್ಟೈತಿ ನಾವೇ ಗಣತಿ ಮಾಡ್ತೇವೆ. ಅಂಕಿ ಅಂಶ ಅವ್ರ ಫೋನ್ ನಂಬರ್ ವಿತ್ ಮಾಡಿ ಸರ್ಕಾರಕ್ಕೆ ನಾವು ಕೊಡ್ತೇವೆ. ಇಲ್ಲಾಂದರೆ ಒಂದು ಈ ನಿಯೋಗಕ್ಕೆ ಚಾಲೆಂಜ್ ಮಾಡ್ತೀನಿ, ನೀವು ಮಾದರಿ ಒಂದು ಜಿಲ್ಲೆಯ ಇವತ್ತು ನೀವೇನು ಎರಡು ಸಾವಿರ ಹದಿನೈದರಲ್ಲಿ ಮಾಡಿದಿರಿ, ಅವ್ರ ರಿಕಾರ್ಡ್ಸ್ ನಮ್ಗೆ ಒಪ್ಪಿಸ್ರಿ. ಅದು ಏನು ಖರ್ಚು ಬರ್ತದೆ ಜೆರಾಕ್ಸ್ ಮಾಡೋದು ನಾವು ಕೊಡ್ತೇವೆ. ನಾವೆಲ್ಲ ಮಾಧ್ಯಮದ ಮಿತ್ರರನ್ನು ಮುಂದಿಟ್ಕೊಂಡು ಕಿಶನ್ ಚೌಕಾಶಿ ಮಾಡ್ತೇವೆ.
ಸರ್ ಈಗ ಎಷ್ಟು ಹೇಳಿದಾರೆ ಸರ್?
ಅವ್ರು ಕೇವಲ ಆರು ಲಕ್ಷ ಎಂಬತ್ತು ಸಾವಿರ ಗಾಣಿಗರು, ಇಪ್ಪತ್ತ್ಮೂರು ಸಾವಿರ ಲಿಂಗಾಯತ್ ಗಾಣಿಗರು.
ಬರೀ ಎರಡು ಮೂರು ಜಿಲ್ಲೆ ಒಳಗೆ ಅಷ್ಟು ಇರ್ಬೇಕು.
ನಮ್ಮ ಪ್ರಾಯಶಃ ಬಿಜಾಪುರ ಬಾಗಲಕೋಟೆ ಒಳಗೆ ನಾಲ್ಕು ಲಕ್ಷ ಇದೇವು. ಇಡೀ ರಾಜ್ಯದೊಳಗೆ ನಮಗೆ ಮೂವತ್ತರಿಂದ ಮೂವತ್ತೈದು ಲಕ್ಷ ಇದೇವು. ಇದು ಬಹಳಷ್ಟು ಅಂತರ ಆಗೈತಿ. ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳಕ್ ಬಂದಿದ್ದೆವು, ದಯಮಾಡಿ ಈ ವರದಿಯನ್ನು ಎಕ್ಸೆಪ್ಟ್ ಮಾಡ್ಕೊಳ್ಬೇಡಿ.
ವಿರೋಧ ಮಾಡ್ತೀವಿ ಸರ್.
ಹಾ, ಈ ವರದಿ ಎಕ್ಸೆಪ್ಟ್ ಮಾಡ್ಕೊಳ್ಬೇಡಿ. ಯಾಕಪ್ಪ ಅಂದ್ರೆ ನಾವೊಂದು ಹಿಂದುಳಿದ ವರ್ಗದ ಸಮಾಜದವ್ರು. ನಮ್ಮ ಜನರು ಕೇವಲ ಸಿಟಿ ಪ್ರದೇಶದಲ್ಲಿ ಮಾಸ್ತರ್ ನಾವೆಲ್ಲ ಶ್ರೀಮಂತರ ಗತ್ಲೆ ಕಾಣ್ತೇವೆ, ಆದ್ರೆ ಹಳ್ಳಿ ಒಳಗೆ ಭಾಳ ಇವತ್ತಿದು ಪೆಟ್ಟು ಬಿತ್ತಪ್ಪ ಅಂದ್ರೆ ನಮ್ಮ ಜನರಿಗೆ ಅನ್ಯಾಯ ಆಗ್ತದೆ.
ಆಯ್ತು ಸರ್, ಓಕೆ ಓಕೆ.
ದಯಮಾಡಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೇವೆ, ಅದು ಮರುಪರಿಶೀಲನೆ ಮಾಡಿ.
Okay okay
ಹೆಸರು ಹೇಳಿ ಸರ್.
Thank you sir.
ಹೆಸರು ಹೇಳಿ ಸರ್.
ನಾನು ಮಲ್ಲಿಕಾರ್ಜುನ್ ಲೋಣಿ, ಅಖಿಲ ಭಾರತ ಗಾಣಿಗ ಸಂಘದ ಕಾರ್ಯಾಧ್ಯಕ್ಷ.
ಜಮಖಂಡಿ ಗಾಣಿಗ ಮಹಿಳಾ ಯುವ ವೇದಿಕೆ ಅಧ್ಯಕ್ಷರು ರಾಜೇಶ್ವರಿ ನ್ಯಾಮಗೌಡ ಅಂತ ಮಾತಾಡ್ತಾ ಇರೋದು. ನಮ್ಮದು ಆ, ಈ ಈಗ ತೆಗೆದ ಬಂದಂತ ಜನಗಣತಿ, ಜಾತಿ ಜನಗಣತಿ, ನಮ್ಮ ಗಾಣಿಗ ಸಮುದಾಯದ ಜನಸಂಖ್ಯೆ ಸುಮಾರು ಮೂವತ್ತರಿಂದ ನಲವತ್ತು ಲಕ್ಷಕ್ಕೂ ಅಧಿಕವಾಗಿದ್ದು, ಕೇವಲ ಈ ಹಿಂದುಳಿದ ವರ್ಗ ಹಿಂದುಳಿದ ಆಯೋಗದ ಸಂಖ್ಯೆಯ ಪ್ರಕಾರ ಆರು ಪಾಯಿಂಟ್ ಎಂಬತ್ತು ಎಂಬತ್ತೊಂದು ಅಂದರೆ ಆರು ಲಕ್ಷ ಎಂಬತ್ತೊಂದು ಸಾವಿರ ಮಾತ್ರ ನಮ್ಮ ಜನಸಂಖ್ಯೆಯನ್ನ ಅವರು ಖಚಿತಪಡಿಸಿದ್ದಾರೆ. ಬಟ್ ನಾವು ಇನ್ನೂ ಹೆಚ್ಚಿಗೆ ಇರೋ ಕಾರಣ ಮಾನ್ಯ ಘನ ಸರ್ಕಾರ ಇದನ್ನು ಗಣನೆಗೆ ತೆಗೆದುಕೊಳ್ಳದೆ ಇನ್ನೊಂದು ಸಾರಿ ಮರು ಗಣತಿಯನ್ನ ಮಾಡಬೇಕಂತ ಹೇಳಿ ನಾವು ಅವರಲ್ಲಿ ಈ ಪ್ರತಿಭಟನೆಯ ಮುಖಾಂತರ ನಮ್ಮ ಗಾಣಿಗ ಸಮಾಜದ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಮಹಿಳೆಯರು ಮತ್ತು ಸಮಾಜದ ಹಿರಿಯರು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ. ಮಾನ್ಯ ಘನ ಸರ್ಕಾರ ಇದನ್ನ ಪರಿಗಣಿಸದೆ ಇನ್ನೊಂದು ಸಾರಿ ಇದು ಈಗ ಬಂದಂತ ವರದಿಯನ್ನ ಸ್ಟೇ ಮಾಡಿ ಇನ್ನೊಂದು ಸಾರಿ ನಮಗ ಜಾತಿ ಗಣತಿಯನ್ನ ಮಾಡ್ಬೇಕಂತ ಹೇಳಿ ಅವರಲ್ಲಿ ನಾವು ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ನಮಸ್ಕಾರ.
ಮೇಡಮ್ ಮೇಡಮ್ ಸರ್ಕಾರದಲ್ಲ ರೀ, ಈಗಿನ ವರದಿಯಲ್ಲಿ ಎಷ್ಟು ತೋರಿಸಿದ್ರಿ ಜನಗಣತಿ?
ಈಗಿನ ವರದಿಯಲ್ಲಿ ಆರು ಆರು ಲಕ್ಷ ಎಂಬತ್ತೊಂದು ಸಾವಿರ ತೋರಿಸಿದೆ ಸರ್. ನಾವು ಇರೋದು ಸುಮಾರು ಮೂವತ್ತರಿಂದ ನಲವತ್ತು ಲಕ್ಷ ಜನ ಗಾಣಿಗರು.
ಮೇಡಮ್, ಅಂದ್ರೆ ಈ ಸದ್ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ರಲ್ಲ ಇವತ್ತು, ಆ ಆಕಸ್ಮಿಕ ನಿಮ್ಮದು ವರದಿ ಅವರು ಪರಿಶೀಲನೆ ಮಾಡಲಿ ಮಾಡದೆ ಹೋದಲ್ಲಿ?
ಹಾ, ಇನ್ ಕೇಸ್ ಅವರು ನಮ್ಮ ವರದಿಯನ್ನ ಗಣನೆಗೆ ತಗೊಳ್ಳದೆ ಹೋದ್ರೆ ನಾವು ಬೆಂಗಳೂರುವರೆಗೂ ಹೋಗಿ ನಾವು ಇದಕ್ಕಿಂತ ಹೆಚ್ಚದಾಗಿ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಹೇಳ್ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ.
ಮೇಡಮ್, ಹೆಸರು ಹೇಳ್ರಿ.
ರಾಜೇಶ್ವರಿ ನ್ಯಾಮಗೌಡ್, ಜಮಖಂಡಿ ಗಾಣಿಗ ಮಹಿಳಾ ಯುವ ವೇದಿಕೆ ಅಧ್ಯಕ್ಷರು.
ಪದಾಧಿಕಾರಿಗಳಿಗೆ ನಮನಗಳು ಸಲ್ಲಿಸುತ್ತಾ, ಈ ಒಂದು ನಮ್ಮ ಸಮಾಜದ ಬಗ್ಗೆ ಅನ್ಯಾಯ ಆಗುತ್ತಿರುವ ಸಲುವಾಗಿ ಜನಗಣತಿಯಲ್ಲಿ ಹೆಚ್ಚು ಕಡಿಮೆ ಆದ ಸಲುವಾಗಿ ಅದನ್ನು ಅರ್ಜಿ ಕೊಟ್ಟಿದ್ದೇವೆ. ಅರ್ಜಿ ಪ್ರಕಾರವಾಗಿ ಅವರನ್ನು ನಮ್ಮ ಸ್ಪಂದನ ಮಾಡದಿದ್ದರೆ ಈ ಒಂದು ಎಲ್ಲ ಸಮಾಜದವರು ಕೂಡಿ ಈ ಒಂದು ಹೋರಾಟ ಮಾಡಬೇಕಾಗ್ತದೆ. ಅದಕ್ಕಾಗಿ ಈ ಒಂದು ಹೋರಾಟ ಮಾಡಲಾರ್ದಂಗೆ ಈ ಒಂದು ಅರ್ಜಿಯನ್ನು ಮಾನ್ಯ ಮಾಡಿ ಅದನ್ನು ಮಾಡಿದ್ದಾದ್ರೆ ನಾವೆಲ್ಲರೂ ಏನಪ್ಪ ಅಂದ್ರೆ ಅವ್ರಿಗೊಂದು ಒಂದು ಅವ್ರಿಗೆ ಏನಪ್ಪ ಅಂದ್ರೆ ಒಳ್ಳೆಯ ಒಂದು ಸಮಾಜಕ್ಕೆ ಏನಪ್ಪ ಇಂಥ ಒಂದು ಕಾರ್ಯ ಮಾಡಿದ್ದಾರೆ ಅಂತೇಳಿ ತಿಳಿಸ್ಕೊಡ್ತೀವಿ. ಅದಕ್ಕಾಗಿ ಏನಪ್ಪ ಅಂದ್ರೆ ಈ ಎಣ್ಣೆ ಅಂದ್ರೆ ಗಾಣಿಗರು ಏನಪ್ಪ ಅಂದ್ರೆ ಎಲ್ಲರ ಮನೆಯಲ್ಲಿ ಎಣ್ಣೆ ಉರಿತಾವೆ. ಆದ್ರೆ ಈಗಾದರೂ ಕೂಡ ಓಲ್ಡ್ ಏನು ಗುಡಿಗಳು ಅದಾವಲ್ಲ, ಅಲ್ಲಿ ಏನಾದರೂ ಕೂಡ ಎಣ್ಣೆ ದೀಪನೇ ಐತಿ. ಅದಕ್ಕಾಗಿ ಅಂಥ ಒಂದು ಗಾಣಿಗರ ಸಮಾಜ ಅನ್ಯಾಯವಾದ ಕಾರಣ ನಾವೆಲ್ಲರೂ ಏನಪ್ಪ ಅಂದ್ರೆ ಅರ್ಜಿ ಮನವಿ ಕೊಡ್ಲಕ್ಕೆ ಬಂದೀವಿ. ಅದನ್ನು ಸ್ವೀಕರಿಸಿ ಒಳ್ಳೆಯದೊಂದು ನಮಗೆ ಸಮಾಜಕ್ಕೆ ಇದು ಸಂದೇಶ ಕೊಟ್ರಂದ್ರೆ ಅವರಿಗೆಲ್ಲ ಧನ್ಯವಾದಗಳು ಹೇಳ್ತಾರೆ.
ಸರ್, ಹೆಸರು ಹೇಳ್ರಿ ಸರ್.
ನಮಸ್ಕಾರ. ನಮ್ಮ ಹೆಸರು ಶಂಕರಾನಂದ ಸ್ವಾಮೀಜಿ, ಸಿದ್ಧಾರೂಢ ಮಠ, ವಿಜಯಪುರ.
ಹೆಸರು ಹೆಸರು.
ನಮಸ್ಕಾರ, ನಾ ಮೀನಾಕ್ಷಿ ಉಟ್ಗಿ ಅಂತ ಬಿಜಾಪುರ ಜಿಲ್ಲಾ ಗಾಣಿಗ ಸಮಾಜದ ಮಹಿಳಾ ಘಟಕದ ಅಧ್ಯಕ್ಷರು. ಈ ಒಂದು ವರದಿಯನ್ನ ನೋಡಿದ ಮೇಲೆ ಪ್ರತಿ ನಮ್ಮ ಗಾಣಿಗರಿಗೂ ಬಹಳ ಸಿಟ್ಟು ಬಂದೈತಿ. ಯಾಕಂದ್ರ ಅಂಕೆ ಸಂಖ್ಯೆಯನ್ನು ಪರಿಗಣಿಸದೆ ಒಂದು ಗಣತಿ ಮಾಡದೆ ತಮ್ಮ ಬಾಯಿಗೆ ಬಂದಂಗ ಒಂದು ವರದಿಯನ್ನು ಕೊಟ್ಟಾರಲ್ಲ, ಅದು ಸತ್ಯಕ್ಕೆ ಸಮೀಪವಾದದ್ದು. ಯಾಕಂದ್ರ ಎಲ್ಲಾ ಜಿಲ್ಲೆಗಳಲ್ಲಿ ನಮ್ಮ ಗಾಣಿಗರು ಮೂವತ್ತರಿಂದ ನಲವತ್ತು ಲಕ್ಷ ಮೇಲಿದ್ದಾರೆ ಅಂತ ಹೇಳುವಂತ ಸಮಯದಲ್ಲಿ ಒಂದು ಸಣ್ಣ ಚುಕ್ಕೆ ಸಮಾನ ಒಂದು ಸಂಖ್ಯೆಯನ್ನು ಕೊಟ್ಟಾರ. ಇವ್ರೇನ್ ಗಣತಿ ಮಾಡಿದಾರ ಕೊಡ್ಲಿಕ್ಕೆ? ನಮಗ್ ಕೊಡಂತೇಳ್ರಿ ನಾವು ಗಾಣಿಗರೆಲ್ಲರೂ ಸೇರಿ ಗಣತಿ ಮಾಡಿ ನಿಕಟವಾದ ಒಂದು ಜನಸಂಖ್ಯೆ ಎಷ್ಟೈತಿ ಅನ್ನೋದನ್ನ ವರದಿಯನ್ನು ಸಲ್ಲಿಸ್ತೇವೆ. ಸಮಯ ಕೊಟ್ಟು ಕೊಟ್ಟು ನಮಗೆ ಅದನ್ನ ಅವಕಾಶ ಕೊಡಬೇಕು. ಈ ಏನು ವರದಿ ಕೊಟ್ಟಾರಲ್ಲ, ಇದನ್ನ ಇಲ್ಲಿಗೆ ನಿಲ್ಲಿಸಬೇಕು. ಅದನ್ನ ಪರಿಗಣಿಸಬಾರ್ದು ಘನ ಸರ್ಕಾರ. ಯಾಕಂದ್ರೆ ಅದು ತಪ್ಪು ವರದಿ ಐತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಹೆಸರು ಹೇಳ್ರಿ.
ನನ್ನ ಹೆಸರು ಮೀನಾಕ್ಷಿ ಹುಟಗಿ, ಬಿಜಾಪುರ ಜಿಲ್ಲಾ ಗಾಣಿಗ ಮಹಿಳಾ ಅಧ್ಯಕ್ಷ.
ಒಳಗೆ ಬರ್ರಿ, ಒಳಗೆ ಒಳಗೆ ಬರ್ರಿ, ಒಳಗೆ
ಸರಿಪಡಿಸಲು ಇವತ್ತಿಂದ ನಾವು
ಒಳಗೆ ಬರ್ರಿ.
ಜಾತಿ ಗಣತಿಯಲ್ಲಿ ಆದ ಅನ್ಯಾಯ ನಮ್ಮ ಸಮಾಜದಲ್ಲಿ ಅತಿ ಕಡಿಮೆ ಸಂಖ್ಯೆಯಲ್ಲಿ ತೋರಿಸಿ ಸಮಾಜಕ್ಕೆ ಭಾಳ ಅನ್ಯಾಯ ಆಗಿದೆ. ಈ ಅನ್ಯಾಯವನ್ನು ಸರಿಪಡಿಸಲು ನಾವು ಇವತ್ತು ಬೃಹತ್ ಹೋರಾಟದ ಮುಖಾಂತರ ನಮ್ಮ ಮನವಿಯನ್ನು ಸಲ್ಲಿಸ್ತೇವೆ ಸಲ್ಲಿಸಿದ್ದೇವೆ. ಅದು ಮಾನ್ಯ ಸರ್ಕಾರ ಈ ವರದಿಯನ್ನು ತಿರಸ್ಕಾರ ಮಾಡಿ ನಮ್ಮ ಸಮಾಜಕ್ಕೆ ನ್ಯಾಯ ಕೊಡ್ತಾರೆ ಅಂತ ಹೇಳಿ ನಮ್ಮನ್ನು ಆಶ್ವಾಸಿಸಿದೆ.
ಸರ್, ಈಗೇನು ವರದಿ ಸಲ್ಲಿಸ್ಯಾರಲ್ಲ ಸರ್ಕಾರ, ಅದರಲ್ಲಿ ಯಾ- ಎಷ್ಟು ಜನ ಜನಗಣತಿ ಅನ್ನೋದು ಎಷ್ಟು ತೋರಿಸಿದೆ ಸರ್?
ಈ ಒಂದು ವರದಿಯಲ್ಲಿ ನಮ್ಮ ಸಮಾಜ ಆರು ಲಕ್ಷ ಎಂಬತ್ತು ಸಾವಿರ ಮಾತ್ರ ತೋರಿಸಿದ್ದಾರೆ.
ಎಸ್
ಅದು ಅಲ್ಲದೆ ಗಾಣಿಗ ಸಮಾಜ ಮತ್ತು ಅದು ಲಿಂಗಾಯತ ಗಾಣಿಗ ಅಂತ ಎರಡು ಭಾಗ ಮಾಡಿದ್ದಾರೆ. ಲಿಂಗಾಯತ ಗಾಣಿಗ ಕೇವಲ ಇಪ್ಪತ್ತ್ಮೂರು ಸಾವಿರ ತೋರಿಸಿದ್ದಾರೆ. ಇದು ಭಾಳ ಸತ್ಯಕ್ಕೆ ಭಾಳ ದೂರ. ಇದು ಈ ಅಂಕಿ ಸಂಖ್ಯೆ ಯಾವುದಕ್ಕೂ ಸಂಬಂಧ ಇಲ್ಲ. ಯಾಕಂದ್ರೆ ನಮ್ಮ ಸಮಾಜ ಏನಿಲ್ಲಂದ್ರೂ ಮೂವತ್ತೈದು ಲಕ್ಷ ಮೇಲ್ಪಟ್ಟಿದೆ. ಆ ಒಂದು ಸ ಮೂವತ್ತೈದು ಲಕ್ಷದಲ್ಲಿ ಎಂಟು ಲಕ್ಷ ಎಲ್ಲಕ್ಕಿಂತ ಒಂದು ಟ್ವೆಂಟಿ ಫೈವ್ ಪರ್ಸೆಂಟು ತೋರಿಸಿಲ್ಲ. ಇದರಿಂದ ನಮ್ಮ ಸಮಾಜಕ್ಕೆ ಭಾಳ ಅನ್ಯಾಯ ಆಗುತ್ತೆ. ಈ ಅನ್ಯಾಯ ಸರಿಪಡಿಸಬೇಕಂತೇಳಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ತೇವೆ. ಈ ಒಂದು ವರದಿಯನ್ನು ಸರ್ಕಾರ ತಿರಸ್ಕರಿಸಬೇಕು, ಅದನ್ನು ಅಕ್ಸೆಪ್ಟ್ ಮಾಡಬಾರದು ಅಂತ ತಿಳಿದು ಅವರಲ್ಲಿ ನಾವು ಈ ಒಂದು ಮನವಿಯನ್ನು ಸಬ್ಮಿಟ್ ಮಾಡ್ತೇವೆ.
ಸರ್, ಹೆಸರು ಹೇಳ್ರಿ.
ನನ್ನ ಹೆಸರು ಬಿ ಬಿ ಪಾಸೋಡಿ, ವಿಜಯಪುರ ಜಿಲ್ಲಾ ಸಮಾಜದ.
ಇಲ್ಲಿವರೆಗೆ ನಮ್ಮ ಸಮಾಜದ ಮನವಿಯನ್ನು ಸ್ವೀಕರಿಸಿದಂತ ಧನ್ಯವಾದಗಳು. ಅದೇ ರೀತಿಯಾಗಿ ಅತ್ಯಂತ ಕಡಿಮೆ ಸಮಯದಲ್ಲಿ ಈ ಒಂದು ಪ್ರತಿಭಟನೆಗೆ ಕರೆ ಕೊಟ್ಟು ಅಖಿಲ ಭಾರತ ಮತ್ತು ಜಿಲ್ಲಾ ಘಟಕದ ವತಿಯಿಂದ ಹಮ್ಮಿಕೊಂಡಂತ ಕಾರ್ಯಕ್ರಮದಲ್ಲಿ ಸಮಾಜಕ್ಕೆ ಆಗಿರುವಂತಹ ಅನ್ಯಾಯವನ್ನು ಖಂಡಿಸಿ ಅಂತ ಹೇಳಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ರಿಪೋರ್ಟ್ ಕೊಡುವ ಮುಖಾಂತರ ಬರೆದಂತ ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿಗಳು, ಸನ್ಮಾನ್ಯ ರಾಜ್ಯಪಾಲರು ಹಾಗೂ ಕರ್ನಾಟಕದ ಮುಖ್ಯಮಂತ್ರಿಗಳು ಮತ್ತು ಗೃಹ ಸಂಬಂಧಪಟ್ಟ ಜಿಲ್ಲಾ ಉಸ್ತುವಾರಿ.
ನಮ್ಮ ಸಮಾಜದ ವತಿಯಿಂದ ಒಂದು ಮನವಿಯನ್ನು ಸಲ್ಲಿಸಿದ್ದೀವಿ. ದಯವಿಟ್ಟು ಗಮನಕ್ಕೆ ತಗೊಂಡು ಮುಖಾಂತರ ವಿನಂತಿಯನ್ನು ಮಾಡ್ತಾ ಇದ್ದೇವೆ.
ಬಿಜಾಪುರ ಜಿಲ್ಲಾ ಗಾಣಿಗ ಸಮಾಜ ಸಂಘ ವಿಜಯಪುರ ಇವರ ಯಾವತ್ತೂ ಈ ಒಂದು ಸಮಾಜದ ಹಿರಿಯ ಬಂಧು ಬಾಂಧವರೇ ಹಾಗೂ ಗುರುಗಳೇ, ತಾವು ಏನು ರಾಷ್ಟ್ರಪತಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸಿದ್ದಿರಲ್ಲ, ಈ ಇದನ್ನು ಮಾನ್ಯ ಜಿಲ್ಲಾಧಿಕಾರಿಗಳ.
Audio Jungle.